ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಾರ್ವಜನಿಕರ ಕುಂದುಕೊರತೆಗಳ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ನಿರ್ಲಕ್ಷ್ಯ ಧೋರಣೆಯನ್ನು ತೋರುತ್ತಿರುವ ಅಧಿಕಾರಿಗಳಿಗೆ ನಮ್ಮ ವಾಹಿನಿಯಿಂದ ಎಚ್ಚರಿಕೆ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತಾರೆ. ಇಲ್ಲಿ ನೋಡಿದರೆ ಬಿ ಬಿ ಎಂ ಪಿ ಅಧಿಕಾರಿಗಳಾಗಿರಬಹುದು, B W S S B ಅಧಿಕಾರಿಗಳಾಗಿರಬಹುದು, ತಾಲೂಕು ಆಫೀಸ್ ಮತ್ತು ಸಬ್ ರಿಜಿಸ್ಟ್ರಾರ್ ಆಫೀಸ್ ಮತ್ತು ಬೆಂಗಳೂರು ಒನ್ ಅಂತಹ ಆಫೀಸುಗಳಲ್ಲಿ ಸಾರ್ವಜನಿಕರು ತಿಂಗಳಾನುಗಟ್ಟಲೆ ತಮ್ಮ ಪಾದರಕ್ಷೆಗಳು ಸವಿದು ಹೋಗುವಂತೆ ಓಡಾಡಿದರೂ ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಸರ್ಕಾರಿ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಸಬ್ ರಿಜಿಸ್ಟ್ರಾರ್ ಆಫೀಸುಗಳಲ್ಲಂತೂ ಕಳೆದ ಒಂದು ವಾರದಿಂದ ಸರ್ವರ್ ಸಮಸ್ಯೆ. ಸಾರ್ವಜನಿಕರು ಕ್ಯೂ ಕಟ್ಟಿ ನಿಂತರೂ ಸಮಸ್ಯೆ ಬಗೆಹರಿಸುತ್ತಿಲ್ಲ. ಸರ್ಕಾರಿ ಅಧಿಕಾರಿಗಳು ಶೇಕಡ ತೊಂಬತ್ತರಷ್ಟು ತಮ್ಮ ಜೇಬನ್ನು ತುಂಬಿಸಿಕೊಳ್ಳಲು ಕೆಲಸ ಮಾಡುತ್ತಿದ್ದಾರೆಯೇ ಹೊರತು ಸಾರ್ವಜನಿಕರ ಕುಂದುಕೊರತೆಗಳನ್ನು ಬಗೆಹರಿಸುವವರು ಯಾರೂ ಇಲ್ಲ. ಶೇಕಡ ಹತ್ತರಷ್ಟು ಮಾತ್ರ ಸಾರ್ವಜನಿಕರಿಗಾಗಿ ಕೆಲಸ ಮಾಡುತ್ತಿದ್ದಾರೆ. ನಾವು ಸಾಮಾನ್ಯವಾಗಿ ತಿಳಿಯಬೇಕಾದ ವಿಷಯ, ಪಾಪ ವಯಸ್ಸಾದವರು, ಮುದುಕರು, ಮಹಿಳೆಯರು ಸರ್ಕಾರಿ ಕಚೇರಿಗಳ ಎದುರು ತಮ್ಮ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳನ್ನು ಕೇಳಿದಾಗ ನಾಳೆ ಬನ್ನಿ, ನಾಡಿದ್ದು ಬನ್ನಿ ಎಂದು ಸಬೂಬು ಹೇಳ್ತಾರೆ ಹೊರತು ಸರಿಯಾದ ಸಮಯಕ್ಕೆ ಕೆಲಸ ಮಾಡಿಕೊಡುವವರು ಯಾರೂ ಇಲ್ಲ. ತಾಲೂಕು ಆಫೀಸ್ನ ರೆಕಾರ್ಡ್ ರೂಮುಗಳಲ್ಲಂತೂ ಸಾರ್ವಜನಿಕರು ದಾಖಲಾತಿ ಪತ್ರಗಳನ್ನು ತೆಗೆದುಕೊಳ್ಳಲು ಹೋದರೆ ಎರಡು ಮೂರು ತಿಂಗಳಾದರೂ ಡಾಕ್ಯುಮೆಂಟ್ಸ್ಗಳನ್ನು ಕೊಡುತ್ತಿಲ್ಲ. ಬ ಭ್ರಷ್ಟಾಚಾರ ಎನ್ನುವುದು ತಾಂಡವವಾಡ್ತಾ ಇದೆ. ಮೊದಲು ದುಡ್ಡು, ಆಮೇಲೆ ಕೆಲಸ ಮಾಡ್ತಾರೆ ಅನ್ನೋ ಭಾವನೆ ಸಾರ್ವಜನಿಕರಲ್ಲಿ ಸಾಮಾನ್ಯವಾಗಿ ಉಂಟು ಮಾಡಿಬಿಟ್ಟಿದೆ. ಏನೇ ಸಮಸ್ಯೆಗಳಾದರೂ ಸಾರ್ವಜನಿಕರು ನಮ್ಮ ವಾಹಿನಿಗಳಿಗೆ ದೂರನ್ನು ನೀಡಿ ತಮ್ಮ ಸಮಸ್ಯೆಗಳ ಬಗ್ಗೆ ನಾವು ಧ್ವನಿ ಎತ್ತಲು ಸದಾ ಸಿದ್ಧರಿದ್ದೇವೆ. ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ K A Kannada news twenty four into seven.